ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಇವತ್ತು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಪುನರ್ವಂಗೂ ಕೂಡ ಉಪ್ಪಿಟ್ಟು ಮತ್ತು ಮೊಸರು ಎರಡೂ ಹಾಕ್ಕೊಟ್ಟಿದ್ದೆ, ತಿಂತಾ ಇದ್ದಾನೆ. ಸೊ ನಿನ್ನೆ ಸಂಡೇ ಅವ್ರ ಕಡೆ ಹೋಗಿದ್ವಲ್ಲ, ಹಂಗಾಗಿ ಬೆಳಿಗ್ಗೆ ಇನ್ನೂ ಸರಿಯಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಉಪ್ಪಿಟ್ಟಾದರೆ ಕ್ವಿಕ್ಕಾಗಿ ಆಗುತ್ತೆ ಅಂತಂದ್ಬಿಟ್ಟು ಮಾಡಿದೆ. ಸೊ ತಿಂಡಿ ತಿಂತಾಯಿದ್ವಿ ಇವಾಗ, ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ.
ನಿನ್ನೆ ಎಲ್ಲ ಹೋಗಿ ಬಂದ್ವಲ್ಲ, ಅಯ್ಯೋ ಹಿಂಗೆ ರಾತ್ರಿ ಎಲ್ಲ ಹಿಂಗೆ ಹಿಡ್ಕೊಂಡು ಇಚ್ಕಾಡ್ತಾನೆ. ನಿನ್ನೆ ಎಲ್ಲ ಓಡಾಡ್ಕೊಂಡು ಬಂದ್ವಲ್ಲ, ಸ್ವಲ್ಪ ಸ್ಟ್ರೈನ್ ಆದಂಗೆ ಆಯಿತು. ಸೊ ಬೆಳಿಗ್ಗೆ ತಿಂಡಿ ಉಪ್ಪಿಟ್ಟು ಮಾಡಿಬಿಟ್ಟು ಈಗ ಸಾಂಬಾರ್ಗೆ ಇಟ್ಟಿದ್ದೀನಿ. ಪಲ್ಯ ಮಾಡಬೇಕು, ಸಾಂಬಾರು ಮಾಡಬೇಕು. ಸೊ ಮನೆಯೆಲ್ಲ ಕ್ಲೀನ್ ಮಾಡೋದಿದೆ. ನಿನ್ನೆ ಏನೂ ಮಾಡ್ಕೊಳ್ಳಿಲ್ಲ ರಾತ್ರಿ. ಅಡುಗೆ ಮನೆ ಏನು ಕೆಳಗಡೆ ಕಸಾನು ಗುಡಿಸಿಲ್ಲ, ಏನೂ ಇಲ್ಲ. ಪೂಜೆ ಎಲ್ಲ ಮಾಡಿ ಫಸ್ಟ್ ಮನೆ ಕ್ಲೀನ್ ಮಾಡಿ ಆಮೇಲಿಂದ ಪೂಜೆ ಮಾಡಿ ಮಾಡಬೇಕು.
ಹಾಕೊಂಡಿದ್ದೀನಿ.
ಉಫ್, ಇವನು ಇಟ್ಕೊಂಡು ಸರಿಯಾಗಿ ಮಾಡ್ತಾನೆ ನಂಗೆ ಇವನು ಮಾತ್ರ ಅಲ್ವಾ ಪುನು? ಹಿಂಗೆ ಇಚ್ಕೋದು ರಾತ್ರಿ ಎಲ್ಲ ಹಿಂಗೆ ಇಚ್ಕ್ತಾನೆ ನಂಗೆ ಕೆನ್ನೆ ನಾನು.
ಬಾ ಬಾ.
ಬಟ್ಟೆಗಳೆಲ್ಲ ಒಂದು ರಾಶಿ ಇತ್ತು, ಅದನ್ನೆಲ್ಲ ವಾಶ್ ಮಾಡೋಕೆ ಹಾಕಿದ್ದೀನಿ. ನೋಡಿ ಹಿಂಗಾಗಿದೆ ಅಡುಗೆ ಮನೆ ಕತೆ. ಇದೆಲ್ಲ ಕ್ಲೀನ್ ಮಾಡಬೇಕು. ಪಾತ್ರೆಗಳು ತೊಳೆದಿಲ್ಲ, ಪಾತ್ರೆಗಳು ತೊಳಿಬೇಕು. ಬಾ ಪಾಪ, ಮುಟ್ಬಾರ್ದು, ಬಾ ಇಲ್ಲಿ ಹೋಗೋಣ ಬಾ, ಮಾಮಿ ಮಾಡಿ ಬರೋಣ ಬಾ.
ಮಾಮ ಮಾಡಿಲ್ಲ.
ಯಾಕೆ
ಉಂಟದಮ್ಮ.
ಅದು ಮುಟ್ಟಂಗಿಲ್ಲ, ಬಾ. ಅಲ್ಲಿ ವಿಭೂತಿ ಎಲ್ಲ ಹೊಸ್ಲೆಲ್ಲ ಒರ್ಸಕ್ಕೆ ಕಳ್ಸಿದ್ದೀನಿ ಈಗ ಅವನ್ನ. ಒರ್ಸಪ್ಪ, ವಿಭೂತಿ ಎಲ್ಲ ಅಳಿಸು, ಒರ್ಸು ಎಲ್ಲ ನೀಟಾಗಿ. ವಿಭೂತಿ ವಿಭೂತಿ ಅಳಿಸು. ಹಾಂ, ಎಲ್ಲಿದೆ ವಿಭೂತಿ? ಅದು ಪೇಂಟ್, ಅದು ಅದು ಹೋಗಲ್ಲ ಅದು. ಇದು ನೋಡಿಲ್ಲಿ, ಇದನ್ನ ಅಳಿಸು, ಇದನ್ನ ಇದನ್ನ ಮತ್ತು ಇದನ್ನ ಎರಡು ಅಳಿಸ್ಬೇಕು. ಅಳಿಸು.
ಇದನ್ನ ಇದನ್ನ.
ಇದನ್ನ ಇದನ್ನ ಬಿಚ್ಚೋಗ್ತಿದ್ಯಾ ಇದು? ಅಳಿಸು, ನೀಟಾಗಿ ಅಳಿಸ್ಬೇಕೆಲ್ಲಾನು.
ನಾನು ಡಿಸ್ಟರ್ಬ್ ಮಾಡ್ತಿದ್ನಲ್ಲ ಕೆಲಸ ಮಾಡೋದಕ್ಕೆ, ಅದಕ್ಕೆ ಒರ್ಸಪ್ಪ ಅಂತಂದ್ಬಿಟ್ಟು ಕೊಟ್ಟರೆ ನಿಜವಾಗ್ಲೂ ಅವ್ನು ಆ್ಯಕ್ಚುಲಿ ಎಷ್ಟು ನೀಟಾಗಿ ಒರೆಸಿದ್ದ ಗೊತ್ತಾ, ಒಂಚೂರು ಕಲೆ ಎಲ್ಲ ಏನೂ ಇರಲಿಲ್ಲ. ಆ ಥರ ನೀಟಾಗಿ ಒರೆಸಿಟ್ಟಿದ್ದ. ಒಂದಷ್ಟೊತ್ತು ಕೂತ್ಕೊಂಡು ಆಟ ಆಡ್ಕೊಂಡು ಆಟ ಆಡ್ಕೊಂಡೇ ಅವ್ನು ಕ್ಲೀನ್ ಮಾಡಿಕೊಟ್ಟ. ಸೊ ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೂ.
ಸೊ ಆಮೇಲಿಂದ ಪೂಜೆ ಎಲ್ಲ ಮಾಡಿ ಧೂಪ ಎಲ್ಲ ಹಾಕಿ ನಾನು ಮನೆ ಫುಲ್ಲು ಹಾಕ್ತೀನಿ. ರೂಮು, ಅಡುಗೆ ಮನೆ, ದೇವ್ರ ಮನೆ, ಹಾಲು, ಈ ಥರ ಎಲ್ಲ ಕಡೆಗೂ ನಾನು ಅದು ಏನು ಘಮ ಮತ್ತು ಅದು ಹೊಗೆ ಬರಬೇಕು ಎಲ್ಲ ಕಡೆ, ಆ ಥರ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಬೇಕದು. ಅಲ್ಲಿ ಹಂಗಾಗಿ ಎಲ್ಲ ಕಡೆಯೂ ಒಂದು ರೌಂಡ್ ಬರ್ತೀನಿ ನಾನು ಇಡೀ ಮನೇನ.
Hi guys, welcome back. ಇವಾಗಷ್ಟೇ ಎಲ್ಲ ಕೆಲಸ ಮುಗಿಸಿ, ರಿಂಗ್ ಲೈಟು ಕಣ್ಣಿಗೆ ಹೊಡೆಯುತ್ತೆ <laughs> ಗ್ಲಾಸ್ ಹಾಕಿದ್ರೆ. ಓಕೆ, ಕೆಲಸ ಮುಗಿಸಿ ನಿನ್ನೆ ನಾವು ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ. ಅಲ್ಲಿ ಒಂದಷ್ಟು ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಇದು ನಾನು ಮೀಶೋದಲ್ಲಿ ತರಿಸ್ದೆ ಜೀನ್ಸು. ಸಕ್ಕತ್ತಾಗಿದೆ ಗೊತ್ತಾ, ನನಗೆ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನೋಡಿ, ಸ್ಟ್ರಿಚಬಲ್ ಎಲಾಸ್ಟಿಕ್ ಇದೆ. ಏನಮ್ಮ, ಆ ಕಡೆ ಈ ಕಡೆ ಎರಡು ಪಾಕೆಟ್ ಇದೆ, ಹಿಂದ್ಗಡೆ ಪಾಕೆಟ್ ಇಲ್ಲ, ಆ್ಯಂಕಲ್ ಬರುತ್ತೆ. ಸೊ ನಾನು ವಿಯರ್ ಮಾಡಿದಾಗ ತೋರಿಸ್ತೀನಿ ನಾನು. ಇದು ಮೀಶೋದಲ್ಲಿ ತರಿಸಿದ್ದು, ನನಗಂತೂ ಸಖತ್ ಇಷ್ಟ ಆಯಿತು. ಬಟ್ ಇನ್ನೂ ವಿಯರ್ ಮಾಡಿ ನೋಡಿಲ್ಲ, ವಿಯರ್ ಮಾಡಿ ನೋಡ್ತೀನಿ ನನಗೆ ಕರೆಕ್ಟಾಗಿ ಆಗುತ್ತಾ ಅಂತ. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಗೊತ್ತಾ. ಮತ್ತು ಇನ್ನೊಂದು ತೋರಿಸ್ತೀನಿ ತಡಿ. ಇದೊಂದು ಟಾಪ್ ತರಿಸ್ದೆ, ಜೀನ್ಸ್ ಮೇಲೆ ವಿಯರ್ ಮಾಡೋದಿದು. ಪುನು ಕೈ ಸಿಗಿಸ್ಕಂತೀಯ, ಎಷ್ಟು ಚೆನ್ನಾಗಿದೆ. ನಾನು ಲಿಂಕ್ನ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇದು ಎಲಾಸ್ಟಿಕ್ ಸ್ಲೀವ್ಸ್, 3-4 ಸ್ಲೀವ್ಸ್ ಬರುತ್ತೆ. ಇದೆರಡು ಮೀಶೋದಲ್ಲಿ ತರಿಸ್ದೆ. ಸೊ ಅಲ್ಲಿ ಏನು ತೊಗೊಂಬಂದೆ ಅಂತ ಇವಾಗ ತೋರಿಸ್ತೀನಿ. ಓಕೆ, ಇದೊಂದು ಮ್ಯಾಟ್ ತಂದೆ, ಡೋರ್ ಮ್ಯಾಟು. ಇದು ಪ್ರೈಸ್ 100 ರುಪೀಸ್, 99. ಇದೊಂದು ಡೋರ್ ಮ್ಯಾಟ್ ತೊಗೊಂಬಂದೆ. ಮತ್ತು ಇದೊಂದು ಪುಟಾಣಿದು ಡೋರ್ ಮ್ಯಾಟ್ ಚೆನ್ನಾಗಿದೆ. ಮತ್ತು ಆ್ಯಕ್ಚುಲಿ ನಂಗೆ ಹೋಗಬೇಕು ಅಂತ ಐಡಿಯಾನೇ ಇರಲಿಲ್ಲ. ಮಣ್ಣಿ ನಾನು ಏನೋ ತಗೋಬೇಕು, ಫುಲ್ ಓವರೆಲ್ಲ ತಗೋಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ. ಬಟ್ ಅಲ್ಲಿ ಫುಲ್ ಓವರೇ ತಗೊಳ್ಳಿಲ್ಲ, ಅದು ಬಿಟ್ಟು ಬೇರೆದೆಲ್ಲ ತೊಗೊಂಡ್ವಿ. ಇದೊಂದು ಶರ್ಟು, ಇನ್ನೊಂದು ಶರ್ಟ್ ತೊಗೊಂಡಿದ್ದೆ ಇದ್ರ ಜೊತೆನೆ, ಅದು ಇವತ್ತು ಹಾಕ್ಕೊಂಡು ಹೋಗಿದ್ದಾನೆ. ನಾನು ತೋರ್ಸೋಣ ಅದನ್ನು ಅಂತ ಅಂದ್ಕೊಂಡಿದ್ದೆ. ಸೊ ಇದೊಂದ. ಆಮೇಲಿಂದ ಅವನಿಗೆ ಈ ಡೈಲಿ ಯೂಸಿಗೆ ಅಂತ ಈ ಥರ ಒಂದು ಶಾರ್ಟ್ಸ್, ಒಂದು ನಿಕ್ಕರ್ ಒಂದು ಎರಡು ತಗೊಂಡ್ವಿ. ಇದೊಂದು ಮತ್ತು ಇದೊಂದು.
ಆ್ಯಂಡ್ ಕರ್ಚೀಫು ಇರಲಿಲ್ಲ, ಖಾಲಿ ಆಗಿತ್ತು. ಹಾಗಾಗಿ ಇದು ಬೈ ಒನ್ ಗೆಟ್ ಒನ್ ಇತ್ತು. ಪಾಪು ವೇಲ್ ಬೀಳುತ್ತೆ. ಬೈ ಒನ್ ಗೆಟ್ ಒನ್ ಇತ್ತು ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದೊಂದು ವೈಟ್ ಕಲರ್ ಒಂದು ಟೀ ಶರ್ಟು. ಮಣಿ ಹತ್ರ ವೈಟ್ ಕಲರ್ ಇರಲೇ ಇಲ್ಲ, ಅದಕ್ಕೆ ನಾನು ಇರಲಿ ತಗೋ ಅಂತ ಅಂದ್ಬಿಟ್ಟು ತೆಗಿಸ್ದೆ. ಮತ್ತು ಅವನಿಗೆ ಕಾಲರು ಅಷ್ಟೇ, ಕಾಲರು ಅವನ ಹತ್ರ ಜಾಸ್ತಿ ಇಲ್ಲ, ಅದು ಚೆನ್ನಾಗಿ ಕಾಣಿಸುತ್ತೆ, ಬಟ್ ಅವನು ಹಾಕೊಳ್ಳೋದೇ ಇಲ್ಲ, ಅದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ತೆಗ್ದೆ ನಾನೇ. ಮತ್ತು ನಾನೊಂದೆರಡು ಟೀ ಶರ್ಟ್ಸ್ ತೊಗೊಂಡೆ, ಇದೊಂದು ಡೈಲಿ ಯೂಸಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ನನಗೆ ಆ್ಯಕ್ಚುಲಿ ಟೀ ಶರ್ಟ್ಸ್ಗಿಂತ ಪ್ಯಾಂಟ್ ಬೇಕಿತ್ತು ನನಗೆ, ಬಟ್ ನಂಗೆ ಅಲ್ಲಿ ಪ್ಯಾಂಟ್ ಸಿಗಲಿಲ್ಲ. ಅದಕ್ಕೆ ಇದೊಂದು ಟೀ ಶರ್ಟ್, ಈ ಕಲರು ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದೊಂದು ಟೀ ಶರ್ಟ್ ತೊಗೊಂಡೆ. ಅಷ್ಟೇ ನಾನು ತೊಗೊಂಡಿದ್ದು, ನನಗೆ ಅಂತ ನಾನು ಏನೂ ತೊಗೊಂಡಿಲ್ಲ, ಅದೆರಡೇ ತೊಗೊಂಡಿದ್ದು. ಇದು ಪುನುದು, ಇದು ಆರೆಂಜ್ ಇದೆ, ಬಟ್ ಮೊಬೈಲಲ್ಲಿ ಅದು ಕಲರ್ ಸ್ವಲ್ಪ ಬೇರೆ ಥರ ಕಾಣಿಸ್ತಾ ಇದೆ. ಇದು ಯಾರ್ದಿದು? ಪುನರ್ವಂದು ಟೀ ಶರ್ಟು ಮತ್ತು ನಿಕ್ಕರ್ ಸೆಟ್ಟು. ಏನಮ್ಮ? ಆ್ಯಂಡ್ ಇದೊಂದು. ಇವನು ಏನು ಮಾಡ್ದ ಗೊತ್ತಾ ಮಣಿ, ಕೊನೆಯಲ್ಲಿ ಅಲ್ಲೆಲ್ಲ ಬೀಳಿಸ್ದೆ ಪಾಪು ನೀನು, ನೋಡಲ್ಲಿ ಬಟ್ಟೆ ಎಲ್ಲ ಬೀಳ್ಸ್ ಬಂದೆ. ಹೋಗು ಎತ್ತಾಕು, ಬಿಡು, ಇಲ್ಲ ಹಾಕು ಬಟ್ಟೆ, ತುಳಿಬೇಡ. ಮತ್ತೆ ಇದೊಂದು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಪುಟ್ ಪುಟ್ಟಾಗಿ. ಸೊ ಮಣಿ ಏನು ಮಾಡ್ದ, ಇವಂದೆಲ್ಲ ತಗೊಳ್ಳೋವರೆಗೆ ಸುಮ್ಮನಿದ್ದ. ಇವಂದೆಲ್ಲ ಮುಗೀತಲ್ಲ, ಆಮೇಲೆ ಏನು ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂತ ಅಂದ್ಕೊಂಡು ಫುಲ್ಲು ಗಡಿಬಿಡಿ ಮಾಡೋಕೆ ಶುರು ಮಾಡ್ದೆ. ನನಗೆ ಮನೆಗೆ ಒಂದಷ್ಟು ಐಟಮ್ಸ್ ಬೇಕಿತ್ತು, ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟಿದ್ರು ನಾನೆಲ್ಲ ತೆಗೆದ್ಬಿಡ್ತಿದ್ದೆ. ಅವ್ನು ಫುಲ್ಲು ಇದು ಮಾಡೋಕ್ಕೆ ಹೋದ, ಅರ್ಜೆಂಟ್ ಮಾಡೋಕ್ಕೆ ಶುರು ಮಾಡ್ದ, ಏನೂ ತಗೊಳಕ್ಕೆ ಆಗಲಿಲ್ಲ. ಆ್ಯಂಡ್ ಇದೊಂದು ಟೀ ಶರ್ಟ್ ಮಣಿದು. ನನಗೆ ತಿಂಡಿದು ಪ್ಲೇಟ್ ಬೇಕಿತ್ತು, ಅಲ್ಲಿತ್ತು, ಬಟ್ ಕರೆಕ್ಟಾಗಿ ಪ್ರೈಸ್ ಎಲ್ಲ ನೋಡಿ ಡಿಸೈನ್ ಎಲ್ಲ ನೋಡಿ ತಗೊಳ್ಳೋಣ ಅನ್ನೋ ಅಷ್ಟರಲ್ಲಿ ಅವ್ನು ಫುಲ್ಲು ಗಡಿಬಿಡಿ ಮಾಡ್ದ, ಹಂಗಾಗಿ ತಗೊಳ್ಳಿಲ್ಲ. ಆ್ಯಂಡ್ ಇದೆರಡು ಮಗ್ ತಗೊಂಡೆ. ಇದು ಕೂಡ ಬೈ ಒನ್ ಗೆಟ್ ಒನ್ ಇತ್ತು, 40 rupees, one piece 40 rupees, buy one get one ಇರೋದ್ರಿಂದ ಇದೆರಡು 40 ರುಪೀಸ್ಗೆ ಸಿಕ್ತು. ಪುನರ್ವಂಗ ಆಗುತ್ತೆ, ಅವ್ನು ದೊಡ್ಡದ್ರಲ್ಲಿ ನಾವು ಕುಡಿತೀವಲ್ಲ ಮಗ್ಗು, ಅದರಲ್ಲೇ ಕೇಳ್ತಿದ್ದ, ಅದಕ್ಕೆ ಅವನಿಗೊಂದು ಆಗಲಿ ಅಂತ ಅಂದ್ಬಿಟ್ಟು ಇದನ್ನು ತಂದೆ.
ಒಂದೇ ತಂದೆ.
ತಂದೆ. ಇದು ಪುನೋಗೋಸ್ಕರ ತಂದೆ. ಆ್ಯಂಡ್ ಇದೊಂದು 3/4 ಪ್ಯಾಂಟ್ ಇದೊಂದು ಸಿಕ್ತು ಅಷ್ಟೇ. ಬಟ್ ಪ್ಯಾಂಟ್ ಇತ್ತು, ಬಟ್ ಸಿಕ್ಕಾಪಟ್ಟೆ ತೆಳು ಅಂದರೆ ತೆಳು, ಹಾಕೊಂಡು ಅದು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬರೀ ಒಂದು ಎರಡೆರಡು ಟೀ ಶರ್ಟ್ಸ್ ತೊಗೊಂಡೆ ನನಗೆ ಅಷ್ಟೇ. ಪುನರ್ವಂಗೊಂದು 3 ಬಟ್ಟೆ. ಮಣಿನೇ ಆ್ಯಕ್ಚುಲಿ ಜಾಸ್ತಿ ತೊಗೊಂಡಿದ್ದು, ತಗೊಳ್ಳಲ್ಲ ತಗೊಳ್ಳಲ್ಲ ಅಂದ್ಕೊಂಡು ಅವನೇ ಜಾಸ್ತಿ ತಗೊಂಡಿರ್ತಾನೆ.
ಬರಮ್ಮ. ಒಂದ್ಗಡೆ ಆಪಲ್ ಹಾಕೋದು.
ಹೊರ್ಗಡೆ
ಒಂದ್ಗಡೆ.
ಹೊರ್ಗಡೆ
ಒಂದ್ಗಡೆ ಜನ ಪಾಪ.
ಜೇನುಪಾವು ಹಾಕ್ಲಾ? ಜೇನುಪಾವು ಯಾಕೆ ಬೇಕಾದ್ರೆ ಒಳಗಡೆ? ಕಚ್ಚಲ್ವ ಜೇನುಪಾವು? ಕಚ್ಚುತ್ತೆ ತಾನೆ? ಓಕೆ ಗಾಯ್ಸ್, ಇದಿಷ್ಟು ತಗೊಂಡು ಬಂದ್ವಿ.
ಒಂದ್ಗಡೆ.
ಆ್ಯಂಡ್ ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ. Punarva ಮತ್ತು ನಾನು ಇಬ್ಬರೇ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಇಬ್ಬರೇ ಇಷ್ಟು ದೂರ ಹೋಗ್ತಿದ್ದೀವಿ. ಹಾಗಾಗಿ ನಾನು ಇವತ್ತೇ ಎಲ್ಲ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿಕೊಂಡು ಪ್ರೈವೇಟ್. ಏಯ್ ಏನು ಮಾಡಿದೆ ಪಾಪು? ತಲೆ ಮೇಲೆ ಇಟ್ಕೊಂಡು ಆಟ ಆಡ್ತಿದ್ದಾನೆ. ಅಯ್ಯೋ ಹೊಡೆದಾಕ್ತ ಹೋಯ್ತು. ಸದ್ಯ ಅವ್ನು ಬಿದ್ದಿರೋ ಫೋರ್ಸ್ಗೆ ಚೆಚ್ಚೋಗ್ಬೇಕಿದು. ಇದೊಂದು ಚೂರು ಹೋಯ್ತಷ್ಟೆ. ಹೋಗಿ ಹೋಗಿ ನಾನು ನಿನಗೆ ತಂದ್ಕೊಟ್ಟಲ್ಲ ಇದನ್ನ ಹೊಡೆದಾಕ್ಲಿ ಅಂತ. ಯಾಕೆ ಹೊಡೆದಾಕ್ತೆ? ಬರ್ತಾರೆ ತಡಿ, ಪೊಲೀಸ್ ಬರ್ತಾರೆ ತಡಿ. ಹಾಗಾಗಿ ಇವತ್ತೇ ನಾನು ಎಲ್ಲ ವೀಡಿಯೋಸ್ ಎಲ್ಲ ಪೋಸ್ಟ್ ಮಾಡಿ ಒಂದು 2-3 ವೀಡಿಯೋ ರೆಡಿ ಮಾಡಿ ಇಟ್ಕೋಬೇಕು. 1 ವೀಕ್ ನಾನು ಬರಲ್ಲ, ಊರಲ್ಲೇ ಇರ್ತೀನಿ. ಸೊ ಫಂಕ್ಷನ್ ಇದೆ, ಮದುವೆ ಇದೆ, ತೊಡಶಾಸ್ತ್ರ ಇದೆ, ಅದೆಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಬರೋದು. ಇನ್ನು 1 ವೀಕ್ ತನಕ ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಬೇಕಲ್ಲ. ಅಲ್ಲಿ ಹೊಟ್ಟೋದ್ರೆ 4G videos ಎಲ್ಲ ನಾನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ವೀಡಿಯೋಸ್ ಫಸ್ಟೇ ಅಪ್ಲೋಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ಆಮೇಲಿಂದ ಅಲ್ಲಿ ಹೋದಾಗ ಬೇಕಿದ್ರೆ ಪಬ್ಲಿಕ್ಕಿಗೆ ಹಾಕಿ ಅಪ್ಲೋಡ್ ಮಾಡ್ಬೋದು. ಸೊ ಈಗ ಮಲಗಿಸ್ಬಿಟ್ಟು ತುಂಬ ಕೆಲಸ ಇದೆ. ವರ್ಕ್ ಫ್ರಮ್ ಹೋಮ್ದು ಹೇಳಿದ್ನಲ್ಲ, ಅದು ವರ್ಕ್ ಫ್ರಮ್ ಹೋಮ್ದು ಒಂದು ಸ್ವಲ್ಪ ಕೆಲಸ ಇದೆ. ವೀಡಿಯೋ ಎಡಿಟ್ದಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಮತ್ತು ನಿನ್ನೆ ಇಲ್ಲಿ ಹೋಗಿದ್ವಲ್ಲ, ಆಚೆ ಹೋಗಿದ್ವಲ್ಲ ಸಂಡೇ, ಅದು ವೀಡಿಯೋಸ್ ಇದೆ, ಶಾರ್ಟ್ಸ್ ಇದೆ ಅಪ್ಲೋಡ್ ಮಾಡೋಕ್ಕೆ, ಸಿಕ್ಕಾಪಟ್ಟೆ ಕೆಲಸ ಇದೆ ಎಡಿಟಿಂಗ್ದು. ಅದೆಲ್ಲ ಇವ್ನು ಮಲ್ಕೊಂಡಾಗ ಮಾಡಿ ಮುಗಿಸ್ಕೊಬೇಕು ನಾನು. ಓಕೆ ಗಾಯ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಬಾಯ್ ಮಾಡೋಣ ಬಾ. ಬಾಯ್. ಹೆಲ್ಮೆಟ್ ಚಚ್ಚಾಕಕ್ಕೆ ಹೋಗಿದ್ದಾನೆ ಈಗ. ಬಾಯ್ ಬಾಯ್ ಮಾಡು. Bye say bye bye.
Bye bye
Flying kiss, flying kiss. ಆಹಾ super.
bye bye.
ಬಾಯ್. ಆಫ್ ಮಾಡು. ಫೋಟೋ ತೆಗಿತಿದ್ಯಾ ನೀನು? ಆಫ್ ಮಾಡು. ರೆಡ್ ಬಟನ್ ಪ್ರೆಸ್ ಮಾಡು. ಇದು ರೆಡ್ ಬಟನ್ ಪ್ರೆಸ್ ಮಾಡು. ಇದು ಮಧ್ಯಾಹ್ನದ ಊಟ. ಪುನರ್ವೊಂದು ಹೆಸರು ಕಾಳು ಮತ್ತು ಹೀರೆಕಾಯಿ ಪಲ್ಯ, ಸಾಂಬಾರು ಮತ್ತು ಅನ್ನ, ತುಪ್ಪ. ಯಾಕೆ ಹೊಡಿತೀಯ ಪುನು ನನಗೆ? ಕಚ್ತಾನೆ ನಂಗೆ ಇವನು. ಊಟ ಮಾಡಿಸ್ಕೊಳ್ಳ ಪಾಂಡಾಗು ನಿಂಗು. ಸೊ ಇದು ಇವತ್ತಿನ ಪುನರ್ವನ ಮಧ್ಯಾಹ್ನದ ಊಟ. ಯಾಕೋ ಹೊಡಿತ್ಯಾ?